ಅಣ್ಣ, ನಾವು ನಾರ್ವೆಯಿಂದ ಬಂದಿದ್ದೀವಿ. ಇಲ್ಲಿ ದಿನಾ 3 ಗಂಟೆ ಕಾಲೇಜ್ ಬಿಡುತ್ತೆ. ಆದರೆ ಇಲ್ಲಿ ಮಳೆ ಬಂದಾಗೆಲ್ಲ ಮೇಲ್ಗಡೆ ಎಲ್ಲ ನೀರು ಬೀಳೋದು, ಇಲ್ಲಿ ಕೂರೋಕ್ಕೆಲ್ಲ ಸರಿಯಾಗಿ ಜಾಗ ಅಂತ ಇಲ್ಲ. ಮತ್ತು ಇಲ್ಲಿ ಬಸ್ಗಳು ನಿಲ್ಲೋಷ್ಟೊತ್ತಿಗೂ ಅಷ್ಟೇ ಇಲ್ಲೆಲ್ಲ ಕ್ಲೀನಾಗಿರಲ್ಲ. ಹೀಗಾಗಿ ಇಲ್ಲಿ ಬರೋರಿಗೆಲ್ಲ ತೊಂದರೆ ಆಗ್ತಾಯಿದೆ. ಹಾಗಾಗಿ ಸರ್ಕಾರ ಇದನ್ನು ಸರಿ ಮಾಡಬೇಕು. ಒಂದೇ ದಿನಕ್ಕಾಗಿಲ್ಲ ಅಂದರೂ ಸರಿಯಾಗಿ.
ಈ ಮುನ್ಸಿಪಾಲ್ಟಿ ಅಂಗಡಿಗಳು ಇಲ್ಲಿ ಯಾವ ಅಂಗಡಿಗಳು ಎಲ್ಲವೂ ಸೋರ್ತಾ ಇದ್ದಾವೆ. ಸೋರಿ ಕೆರೆ ಥರನೇ ಇದೆ ಎಲ್ಲ ಅಂಗಡಿಗಳು. ಅದು ಅಲ್ಲದೆ ಎಷ್ಟು ಹೇಳಿದರೂ ಮುನ್ಸಿಪಾಲ್ಟಿಯಿಂದ ಏನು ಕೆಲಸ ಆಗ್ತಾ ಇಲ್ಲ. ಎಲ್ಲ ಇಡೀ ಕೊಪ್ಪದ ಎಲ್ಲ ಅಂಗಡಿಗಳು ಅದೇ ಥರ ಒಂದೇ ಥರ ಇದ್ದಾವೆ. ಯಾರು ಮುನ್ಸಿಪಾಲ್ಟಿ ಬಂದರೆ ಬಾಡಿಗೆಗೊಂದು ಬರ್ತಾರೆ, ಬೇರೆ ಕೆಲಸ ಹೇಳಿದರೆ ಯಾವುದೂ ಮಾಡ್ತಾ ಇಲ್ಲ. ಮತ್ತು ಎಲ್ಲಿ ನೋಡಿದರೂ ಸಗಣಿ ಅದು ಇದು ಜಾನುವಾರುಗಳು ಅದೇ ಇರೋದು, ಬೇರೆ ಯಾವುದೂ ಇರಲ್ಲ ಬಸ್ ಸ್ಟ್ಯಾಂಡ್ನಲ್ಲಿ. ಬಸ್ ಸ್ಟ್ಯಾಂಡಲ್ಲಿ ಎಲ್ಲ ಜನಗಳೆಲ್ಲ ನೆನೀತಾ ಇದ್ದಾರೆ. ಅದೆಷ್ಟು ಹೇಳಿದರೂ ಇವ್ರು ಕೇಳ್ತಾ ಇಲ್ಲ.
ಎಲ್ಲ ಅಂಗಡಿ ಎಲ್ಲ ಇಲ್ಲಿ ಬಸ್ ಸ್ಟ್ಯಾಂಡ್ ಮಕ್ಕಳೆಲ್ಲ ಬರ್ತವೆ, ಎಲ್ಲ ಸೋರ್ತಿದೆ. ಅಂಗಡಿಯಿಂದ ಹಿಡಿದೆಲ್ಲ ಪ್ರತಿಯೊಂದು ಸೋರ್ತಿದೆ ಎಲ್ಲ ಅಂಗಡಿ ಆ ಕಡೆ ಈ ಕಡೆ. ಅದೇನು ಯಾರು ಸರಿ ಮಾಡ್ತಿಲ್ಲ. ಅದಕ್ಕೆ ಒಂಚೂರು ಮಾಡಿ ಕೊಡ್ಬೇಕಂತ ನಾನು ವಿನಂತಿ ಕೇಳ್ಕೊಳ್ತಿದ್ದೀನಿ ಅಷ್ಟೇ ನನ್ನ ಮಾತು.